Hi aunty.
ಏನವ?
ಹಾಯ್ ಆಂಟಿ, ಏನು ಮಾಡ್ತಾ ಇದ್ದೀರಾ?
ರಾಗಿ ತೂರ್ತಾ ಇದ್ದೀನಿ.
ಇಲ್ಲಿ ತೂರ್ತಾ ಇಲ್ಲ, ಕೇರ್ತಾ ಇದ್ದೀರಾ?
ಗಾಳಿ ಬೀಸ್ನಲ್ಲ ತೂರ್ದೆ. ಇವು ಒಟ್ಟಿ ಇದ್ದಿದ್ವಲ್ಲ ಗಲೀಜತ್ತಾಗಿ ಒಂದು ಇಷ್ಟವಾಗಿ ಗಾಳಿ ಕಾಯ್ಕೊಂಡ್ ಕೂತ್ಕೊಂಡು.
ಒಂದು 10 ಸೇರು ಆಯ್ತವ? ಒಂದು 10 ಸೇರು ಹಾಕೊಂಡು 7-8 ಸೇರು ಆಯ್ತು ಇನ್ನು.
ಇವ ಇವೆಲ್ಲ ಕ್ಲೀನ್ ಮಾಡ್ರವ ಕಣೆ.
ಹ್ಞೂ. ಎಷ್ಟಾಯ್ತವ ಅವು? ಅವಲ್ಲ, ಒಂದು 10 ಸೇರು ಆಯ್ತವೆ.
ಒಟ್ಟಲ್ಲಿ ಹ್ಞೂ, ಅದ್ಯಾಕೆ 20,000 ಆಗ್ಯಾವ, 25 ಅವೆ, 10,000 ಅಷ್ಟೇ.
ಏನು ಗೊತ್ತಾ, ನಮ್ಮ ಮೊನ್ನೆ ನಾವು ಕರಡಾಗ್ ಹೋದಾಗ ಕುಂದ್ರು ಮಠದಲ್ಲಿ ಕುಂದೂರಲ್ಲಿ ಕಣ ಮಾಡಿದ್ರು. ಒಂದು 2-3 ಕಣ ನೋಡ್ಕೊಂಡು ಹೋದೆ.
ಹ್ಞೂ
ಅವೆಲ್ಲ ನೋಡಿದಂಥರ ಹಳೇದು ನೆನಪು. ಇವಾಗ ಯಾರು ಆ ಥರ ಮಾಡೋದೇ ಇಲ್ಲ, ಎಲ್ಲ ಮಿಷಿನ್ ಕೊಟ್ಬಿಡ್ತಾರೆ.
ಹ್ಞೂ, ಕಣ ಎಲ್ಲ ಮಾಡ್ತಾರೆ.
ಆ ರಾಶಿ ಎಷ್ಟು ಗುಡ ಹಾಕೊಂಡವ್ರು ಗೊತ್ತಾ? ಇಷ್ಟು ರಾಶಿ ಗುಡ ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ರು.
ಕಡಗಣ ಮಾಡ್ಯಾರ.
ಹಾಂ, ನಮ್ಮ ಮನೆಯವ್ರು ಹಂಗೆ ಅಂತ ಅಂದರು. ಫಸ್ಟೆಲ್ಲ ಎಷ್ಟು ರಾಗಿ ಬರೋದು ಅದಕ್ಕೆಲ್ಲ ಪೂಜೆ ಮಾಡೋರು, ಇವಾಗೆಲ್ಲ ಇಷ್ಟಿಷ್ಟು ಇಟ್ಕೊಂಡು ಮಾಡ್ತಾರೆ ಅಂತ.
ಕಡಗಣ ಅಂದರೆ ಲಾಸ್ಟ್ನೇ ಇದೆ
ಲಾಸ್ಟ್ನಲ್ಲಿ ವಿಡಿಯೋ ಮಾಡ್ಕೊ ಬರ್ಬೇಕಾಯ್ತು, ಚೆನ್ನಾಗಿತ್ತು ಅದೆಲ್ಲ.
ಮಾಡ್ಕಿದ್ರಿ.
ಟೈಮ್ ಆಗೋಯ್ತಲ್ಲ, ಬರೋ ಅಷ್ಟರಲ್ಲಿ ಅಂತ ಬಂದ್ವಿ. Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಆಂಟಿ ಲಾಸ್ಟಲ್ಲಿ ಮೊನ್ನೆ ವ್ಲಾಗ್ ನೋಡಿರ್ಬೋದು ನೀವು, ಮಿಷಿನ್ಗೆ ರಾಗಿ ಕೊಟ್ಟಿದ್ರು, ಅದರಲ್ಲಿ ಕುನಿ ಉಳ್ಕೊಂಡಿದ್ದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನು ತೋಟದ ಹತ್ರ ಬಂದಲ್ಲ, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅಯ್ಯೋ, ವಸಿ ಹಾಕಕ್ಕಲ್ಲ ಮಣಿ ಮೇವ ವಾತಾರ ಹೋಗಿ ಸಾಯಂಕಾಲ ಕೂತಂಗೆ ಕಾಲೇಜಿಗೆ.
ಇನ್ನು ಇವು ಯಾವಾಗ ಮಾಡ್ತೀರಾ?
ಇಷ್ಟೇ. ಒಂದು ಮರ ಒಂದ್ರ ತಗೋ.
ಇದು ಯಾವಾಗ ಒಂದಿರ್ತೀರಾ? ಹ್ಞೂ, ಇಷ್ಟಕ್ಕೆ ಒಂದ್ರ ತಗೋಬತ್ತಾರೆ ಈಗ.
ಆ ಚೀಲದಲ್ಲಿರೋ ಕುನಿ ಒಂದ್ರ ಆಡ್ಬೇಕು.
ಮಮ್ಮಿ, ಹಲೋ ಹಲೋ ಹಲೋ, ಹಾಂ,
ಮಾತ ಬರಕ್ಕಲ್ಲ.
ಇನ್ನೂ ಇಲ್ಲ ತೋಟ.
ಏ.
ಹಾಂ, ತೋಟ ತವ ಏನು ಮಾಡೋದು ಆಂಟಿ? ನೀವು ಹಂಗೆ ತೂರಿ, ನಾನು ಏನಾರ ತಗೊಂಡು ಹಿಂಗೆ ಇದು ಮಾಡ್ತೀನಿ ಗಾಳಿ.
ಇವನೇ ಒಂದು ಮರ ತುಂಬ್ಕೊಂಡ್ ತೋರಿದಾಯ್ತೈತಿ.
ಅಯ್ಯೋ
ಹಂಗಂದ ಅಂದ್ ಕಣ್ಣು ಹಾಕಿ ನನ್ನ ಕಾಲು ಹೊಡೆದೋದು.
ಅಯ್ಯೋ ಅಯ್ಯೋ ಅಯ್ಯೋ, ಹುಸಿ ಅಲ್ಲ.
ಇದ್ರೆ ಈಗ ಏಳು ಮೇಕೆ ಕಣ್ಣು ಕೆಲಸ ಮಾಡೋದು ಹಿಂಗ.
ಹಿಂಗೆ ಈ ಕಣನ ಇದು ಟಾರ್ಪಾಲ್ಗಳು ಹಾಕ್ಯಂಡು
ಆದ್ರೂ ಈಗ ಸದ್ಯಕ್ಕೆ ಈಗ ಇದೇ ಕಣ, ಆಗ್ಲು ಕಣ ಎಲ್ಲ ಹೋದು.
ಕಣ ಮಾಡಬಿಟ್ಬಿಟ್ಟು
ಬಾ ರಾಗಿ ತೂರನ್ ಬಾ, ಬರ್ಲ ಹೊಡಿತೀಯ ತೂರ್ತೀಯ?
ಎಂತದ?
ರಾಗಿ ತೂರನ್ ಬರೀ ಒಂದ್ ಇಷ್ಟವೇ.
ಹೆಂಗ್ ತೂರನ? ಹೆಂಗ್ ತೂರನ?
ಕೊಂಗ ಹಿಂಗ್ ತೂರದ್ ಹಿಂಗೆ.
ಕೊಡಿ ಕೊಡಿ, ನಾನು ತುರ್ತೀನಿ, ಹತ್ರ ತುರ್ತೀನಿ.
ಹಿಂಗೆ ನೋಡು, ತೋರ್ಸ್ಕೊಡ್ತೀನಿ ನೋಡು.
ಕೊಡವ ಗೊತ್ತು, ಏನ್ ನಾನು ಮಾಡಬಾರ್ದು ಕೆಲಸ ಅಲ್ಲ.
ಬಾ ಹಿಂಗ್ ತೂರಿ.
ಇಟ್ಕೊ.
ಕುಳಿತೇನೆ ಹಂಗೆ ತೂರ್ತೀಯ? ನಾನು ಬರಲ್ಲ, ಬರ್ಕತ್ತೀನಿ ತಗೋ.
ಗಾಳಿನೇ ಇಲ್ಲ.
ಗಾಳಿಲ್ಲ ಬಿಡು, ಅವೇನು ಸುಳು ಗಾಳಿಗೆ ಹೋದ್ರು ಆಯ್ತು.
ಕೈ ಹೊತ್ತು ಉದ್ದಾಗ್ಯಾವಲ್ಲ ಆ ಕಮನಳ್ಳಕ ಹಿಂಗ ಅಂತಂದ್ರೆ ಓಡ್ ಬರೋಳು ಬರ್ಲ ತಗೊಂಡು ಮೇಕ್ ಎತ್ತ ಕೈಯ ಅಂತವ. ಮೇಕೆತ್ತು ಮೇಕೆತ್ತು ಇಲ್ಲ ಇಲ್ಲ ಉಯ್ಕತ್ತ ಎತ್ತು ಗಾಳಿ ಬಿಸಿತ್ತು. ಇಲ್ಲಿಗ್ ಬಾ ಇಲ್ಲಿಗ್ ಬಾ, ಮೂಲೆ ಗಾಳಿ ಇಲ್ಲಿಗ್ ಬಾ ಹಂಗ. ನಿನ್ನಂತೂ ಗಾಳಿ ಪ್ಯಾನ್ ಹಾಕ್ದಂಗ ಆಯ್ತದ ಕೈ ಹತ್ರ ಇರೋದ್ ಗೊತ್ತು ನಂಗ್ ಬುಟ್ಟಿ ಕಣ.
ಅವಳು ಯಾರೋ ಒಬ್ಳು ಸುನೀತಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ಲು, ಕೊಳಕಿ ಶಾಂತಿ ನೈಟಿನೇ ಬಿಚ್ಚಾಕಲ್ಲ ಗಲೀಜು ಅಂತ ಅಂದ್ಬಿಟ್ಟು. ಅವಳು ಯಾರೋ ಹಳ್ಳಿಲಿ ಅವಳ ಕಣೆ, ಸಿಟಿಲಿ ಅವಳ ಗೊತ್ತಿಲ್ಲ.
ಅಯ್ಯೋ ಅವಳು ಸಿಟಿಲ್ ಬೆಳ್ದಾಳೆ, ನಾವ್ ನೋಡಿರಿ ಹಿಂಗ್ ಧೂಳು ಇಕ್ಕೊಂಡು ಬೆಳೆದ್ಬಿಟ್ಟು ಅವಳಿಗೆ ಕಳಿಸ್ತಾ ಇದೀವಿ, ಮೆತ್ತಕ್ಕೆ ಮಡಿಕೊಂಡು ಉಣ್ತಾವಳೆ ಮೆಂತದಿಟ್ನಂಗೆ.
ಮೆಂತ ಇಟ್ ನಂಗೆ
ನಾವು ಹಳ್ಳಿಯರಿನ್ನೇನು ದಿನಾ ಸ್ನಾನ ಮಾಡಕ್ ಆಯ್ತತ ಇಲ್ಲ. ಇನ್ನೊಂದ್ಸತಿ ಅವಳು ಸ್ನಾನ ಮಾಡೋ ದಿವಸ ಎಲ್ಲ ಅವಳನ್ನ ಬರೋಳ್ತೀನಿ, ನೀರ್ ಕಾಯಿಸ್ಬಿಟ್ಟು ಒಂಚೂರು ಬೆಂತಿಕ್ ಹೋಗಿ ಒಂದ್ ಬಾ ಅಂತ.
ಅಲ್ಲ ಅವೇನು
ಅವಳೆ ಅವಳ ಕಣವ ಆತಾಗಿ ಅಲ್ಲಿ ಎಲ್ಲಾರು ಹಂಗ್ ಮಾಡಕ್ಕಲ್ಲ, ಅವಳೆಲ್ಲೋ ಆಗದೆ ಇರೋಳೆ ಹಂಗ್ ಮಾಡ್ತಾ ಇರೋಳು. ನಾನ್ ಸ್ನಾನ ಮಾಡುವಾಗೆಲ್ಲ ಹೇಳ್ಬೇಕಳಿ ಫೋನ್ ಮಾಡಿ ಸ್ನಾನಕ್ಕೆ ಹೋಯ್ತಾ ಇದೀನಿ ಬಾ ಅಂತವ.
ಹಳ್ಳಿಲಿ ಇದ್ಕೊಂಡು ಕೆಲಸ ಮಾಡಿದ್ರೆ ಗೊತ್ತಾಗುತ್ತೆ ಅವಳಿಗೆ ಹಳ್ಳಿಲಿ ಕಷ್ಟ ಏನು ಅಂತ ಅಂದ್ಬಿಟ್ಟು.
ಹಾ ಹಳ್ಳಿ ಕಷ್ಟ ಇನ್ನೂ ಗೊತ್ತಿಲ್ಲ.
ಅವಳೆಲ್ಲ ಸಿಟಿಲಿ ದಿನ ಫ್ಯಾಷನ್ಸ್ ಸ್ನಾನ ಮಾಡ್ಕೊಂಡೆಲ್ಲ ಫ್ಯಾಷನ್ಸ್ ತೋರಿಸ್ತಾಳೇನೋ.
ಈಗ ಹಳ್ಳಿಲಿ ಕೆಲಸ ಮಾಡುವಾಗ ದಿನ ಸ್ನಾನ ಮಾಡ್ಕೆ ಬರಕಾಯ್ತೈತ? ಅವಳಿಗೆ ಹೇಳ್ಬೇಕು ನಾನು ನಿನ್ನ ಮರಿದಂಗೆ.
ಬಾಯಲ್ಲಿ ಹಂಗೆ ನಮ್ಮೂರಿಗೆ
ಅವಳು ಆಗದೆ ಇರೋಳೆ, ಅವಳು ಮಾಡಿರೋಳು, ಎಲ್ಲಾರು ಹಂಗೆ ಮಾಡಕ್ಕಲ್ಲ.
ಕೆಲಸ ಮಾಡಿಸ್ತೀನಿ.
ಅದೆಲ್ಲ ಒಂದು ಸಲ್ಲದ್ ಮಾಡೈತಿ ಹಂಗೆ. ಇನ್ನೊಂದ್ಸತಿ ಕಮೆಂಟ್ ಮಾಡ್ಲಿ ತಡಿ, ಅವಳು
ಮೊನ್ನೆ ಒಂದು ಕಮೆಂಟ್ಗೂ ಮಾಡಿದ್ಲು ಕೊಳಕಿ ಶಾಂತಿ ಅಂತ ಅಂದ್ಬಿಟ್ಟು.
ಸಿಕ್ಕಿಬಿಟ್ರು ಇದನ್ನೇ ತಗೊಂಬರ್ತೀನಿ ಬರ್ಲನೇ.
ಆಮೇಲೆ ಫೇಸ್ಬುಕ್ ಅಲ್ಲೂ ಬಂದ್
ಇನ್ನೊಂದ್ಸತಿ ಶಾಂತಿ ಅಂತ ಮಾಡಬಾರ್ದು, ನಮ್ಮಿಬ್ರ ಬಗ್ಗೆ ಕಮೆಂಟ್ ಮಾಡ್ರೆ ಚೆನ್ನಾಗಿರಕ್ಕಲ್ಲ ಅಷ್ಟೇ ಅವಳಿಗೆ.
ಆಮೇಲೆ ಹೇಳ್ತಾರೆ ಬ್ಯಾಡ್ ಕಮೆಂಟ್ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ, ಅದೆಲ್ಲ ಕಾಮನ್ ಅಂತ ಅಂದ್ಬಿಟ್ಟು. ನಂಗೆ ಆ ಕಮೆಂಟ್ ನೋಡಿದ್ರೆ ಸಿಟ್ಟು ಬರುತ್ತೆ, ಮಾತಾಡ್ಬೇಕು ಬೈಬೇಕು ಅಂತ ಅನ್ಸುತ್ತೆ. ಅದಕ್ಕೆ ನಾವು ವಿಡಿಯೋದಲ್ಲಿ ಬಂದು ಬೈಯೋದು.
ನಾವ್ ಎಲ್ಲಾರನು ಬಯಕಾದದ ಪಾಪ, ಯಾರು ಮಾಡಲ್ಲ. ಅದ್ ಯಾವ್ದೋ ಒಂದ್ ಮಾಡೈತೆ, ಅದಕ್ಕೆ ಆಗದೆ ಇರೋದು.
ಕೊಳಕಿ ಶಾಂತಿ ಅಂತ ಅಂತೆ. ಅವಳಿನ್ ಯಾವ ಇದ್ರಲ್ಲಿ ಕುತ್ಕೊಂಡು ಏನ್ ದಿವಸ ಸಂಧೆ ಕುತ್ಕೊಂಡು ಸ್ನಾನ ಮಾಡ್ತಾಳೇನೋ,
ಅವಳೇ ಅವಳ ಕಣ, ಅವಳಿನ್ ಎಷ್ಟು ಕೊಳಕೆ ಆಗ್ಯಾಳ ಕಣೆ. ನಾನ್ ನೋಡ್ಬೇಕು ಅವಳ ಮುಷ್ಲಿ ಹೆಂಗೈತೆ ಅಂತವ.
ಮಾನ ಮರ್ಯಾದಿಲ್ವಾ?
ಹಾ ಅವಳ ಮುಷ್ಲಿನ್ ಹೆಂಗೈತೆ ಅಂತ ಕಣಮ್ಮ.
ಎಲ್ಲ ಬರ್ಬೇಕತ್ತೆ ನಮ್ಮ ಹಳ್ಳಿಲತ್ತೆ ಬಂದತ್ತೆ ಒಂದ್ 2 ದಿವಸ ಕೆಲಸ ಒಂದ್ ವಾರ ಕೆಲಸ ಮಾಡ್ಸಿದ್ರೆ
ಇಲ್ಲ ಅಂದ್ರೆ ಬಾ ಇಲ್ಲಿ, ದಿನ ಸ್ನಾನ ಮಾಡ್ತೀಯಾ ಇಲ್ಲ ವಾರಕ್ಕೊಂದ್ ಸತಿ ಮಾಡ್ತೀಯ, ವಾರಕ್ 3 ಸತಿ ಮಾಡ್ತೀಯ ನೋಡೋಣ. ಹಳ್ಳಿಲ್ ಬಂದ್ ಕೆಲಸ ಮಾಡು ಗೊತ್ತಾಯ್ತೈತೆ.
ಕೆಲಸ ಮಾಡು ದಿವಸ ಏನ್
ಅಲ್ಲಿ ಮಡಿಕೊಂಡು ಕಮೆಂಟ್ ಮಾಡೋದಲ್ಲ, ಇಲ್ಲಿ ಬಂದ್ ಮಾತಾಡೋವಳೆ ಅವಳು. ಅದೇ ಕಮೆಂಟಲ್ಲೇ ಕೆಲಸ ಮಾಡ್ತಾ ಇದೀನಿ ನೀನು ಅನ್ನೋ ಕಾಣ್ತತೆ. ಬಾ ಇಲ್ಲಿ ಬರ್ಲ್ ಕೊಡ್ತೀನಿ, ಮರ ಕೊಡ್ತೀನಿ.
ಕೇವಿಲ್ವೇನೋ ಎಲ್ಲ ಮಾಡಕ್ಕೆ ಕುತ್ಕೊಂಡು ಸಂಜೆವೇನು ಸ್ನಾನ ಮಾಡಿಯೋದೇ ಕೇವೇನೋ ಅವಳಿಗೆಲ್ಲ ಕುತ್ಕೊಂಡು
ನಮ್ಮಂಗೆ ಒತ್ತಾರಾಗ ಬಂದ್ರೆ ನಾವು ಸಂಜೆ ಗಂಟ ಕೆಲಸ ಮಾಡ್ತೀವಿ, ಅದೆಲ್ಲೋ ಒಂದೊಂದು ಗಂಟೆ ಫ್ರೀಯಾಗಿರ್ತೀವಿ. ಅದು ಕೊಳಕಿ ಶಾಂತಂತೆ. ಎಲ್ಲಾರು ಹಂಗ್ ಮಾಡಿಲ್ಲ.
ತಲೆ
ಅಲ್ಲ, ತಗೊಳದೇನ್ ತಗೋಬೇಕು ಅವಳಿಗೆ. ಅವಳಿಗೆಲ್ಲ ಗಾಚಾರ ಕಾದೈತಿ. ಅದೇ ಈ ಬರ್ಲಿ ಹಿಡ್ದಿದ್ದ ನೀವು ಇಳಿಸಿ ಬರ್ತೀನಿ ಅವಳಿಗೆ. ಬರಗೆ ಇಲ್ಲಿ ಬರ್ಲಿಕ್ಕೆ ಕೊಡ್ತೀನಿ, ಬರಗೆ ಕೆಲಸ ಮಾಡು. ಆಮೇಲೆ ಅವಳೆ ಅವಳು ಕೊಳ್ಕಿಶ ಅಂತಂತ ಈಗ ಹೆಸ್ರು ಕಟ್ಟಾಳ, ನಾಮಕರಣ ಮಾಡ್ಯಾಳ ಅವಳು.
ಆಂಟಿ ತೋಟದ ಕೆಲಸ ಮಾಡ್ತಾರೆ ಡೈಲಿ ಬಂದ್ ಬಂದು.
ಹಾಂ,
ಇವ್ರ ಮನೆಗ್ ಬಂದು ಜೀತದ ಹಾಳಾಗಾರ ಇರ್ಬಾ ದಿನಾವ ನೀರ್ ತುಂಬಿ ನೀರ್ ಕಸ್ಬಿಟ್ಟು ಆಂಟಿ ಬರವತ್ತಿಗೆ ಉಯ್ಯುವಂತ ನೀರ.
ನಾವು ಹಂಗೆ ಕುತ್ಕೊಂಡು ಉಣ್ಣಕ್ಕಲ್ಲ ಕಣವ, ನಾವು ರೈತರು, ನಾವು ಕೆಲಸ ಮಾಡ್ದವ್ರು, ನಮ್ಗೆ ಆಗಲ್ಲ.
ಅಲ್ಲ, ಅವಳು ಬರ್ಬೇಕಾದಾಗ ಏನಾರ ಕೆಲ್ಸ ಪಲ್ಸ ಮಡಿಕೊಳ್ಳಿ ಅವಳನ್ನ ಮನೆ ಕೆಲಸ ಮಾಡ್ಕೊಂಡು ತೋಟದ ಕೆಲಸ ಮಾಡಿರಂತೆ.
ಬಾ ತಾಗಿ, ಹೆಂಗತ್ತಿಗೆ ನನ್ನ ಮಗಳ ಹೆಣ್ಣುಗಳನ್ನ ಮಲ್ ಮಾಡ್ಕೇತೀನಿ, ಹೊಲ್ತ ಮಾಡ್ಕೊಳ್ಳಿ ಒಂದು ಬಾ.
ಆಂಟಿ ಹೋಗವತ್ತಿಗೆ ಮನೆಗೆ ನೀರ್ ತುಂಬಿಟ್ಟು ಅಲ್ಲೇ ಪಕ್ಕ ಐತೆ ಟ್ಯಾಂಕಿ, ನೀರ್ ತುಂಬಿಟ್ಟು ನೀರ್ ಕಸ್ಬಿಟ್ಟು ಇವನ್ ಬಾ ಡೈಲಿ. ಕೊಳಕಿ ಅಂತ ಹೆಸರಿಟ್ಟಿದ್ಯಲ್ಲ,
ಡೈಲಿ ಇವನ್ ಬಾ. ಅವಳೇ ಎಲ್ಲ ಕೊಳಕಿಯನ್ನ ಅವಳು ಕೊಳಕಿ ಅಂತ ಮಾಡಿರೋದು, ಅದಕ್ಕೆ ಅವಳು ಕೊಳಕಿ ಅಲ್ಲ, ಅದಕ್ಕೆ ನನ್ನ ಅನ್ಕೊಂಡಾಳೆ ಕೊಳಕಿ ಅಂತವ. ಅವಳು ಕೊಳಕಿ ಏನೋ, ಅವಳು ಹೆಂಗಳ ಕಣ, ಅವಳು ಮುಸ್ಲಿ ಹೆಂಗೈತೆ ಕಣೆ.
ಅಡ್ರೆಸ್ ಗೊತ್ತಿದ್ರ ಬಾಯ್ಲಿ.
ಆದ್ರೆ ನೋಡು, ಆಗ್ನಿಲ್ಲ ನೀನು ನೋಡು ಅಂತ ನಾವು ಹಾಕಿಲ್ಲ, ನೀನು ಬೇರೆದ್ನೇ ನೋಡು. ನಮ್ಮವ್ ಯಾಕೆ ವಿಡಿಯೋ ನೋಡ್ತೀಯ? ಹಿಂಗೆ ಆಗದೆ ಇದ್ದವಳು.
ಅಲ್ಲ, ಅವ್ನು ಯಾವನೋ ರಾಜ್ಕುಮಾರ್ ಅಂತ ಬ್ಯಾಡ್ ಕಮೆಂಟ್ ಮಾಡ್ತಾವನಲ್ಲ, ಅದೇನಾಗುತ್ತಾಗ್ಲಿ ಒಂದು ದಿವಸ ಅವ್ನಿಗೆ ಮುಹೂರ್ತ ಇಡ್ತೀನಿ, ಅದೇನಾಗುತ್ತಾಗ್ಲಿ ನಾನೇ ನೋಡೇ ಬಿಡ್ತೀನಿ. ಎದ್ರಿಕೊಂಡ್ ಕೂತಾಳೆ ಇವಳು ಅಂತ ಮಾಡ್ಕೊಂಡಿರ್ಬೋದು, ಎದ್ರಿಕಳಲ್ಲ. ಒಂದ್ ದಿವಸ ತಗತೀನಿ ಕ್ಲಾಸ, ಇನ್ನೊಂದ್ಸಲ ಬ್ಯಾಡ್ ಕಮೆಂಟ್ ಮಾಡ್ಲಿ ಬಂದು.
ಅಲ್ಲಿ ಚೆನ್ನಾಗಿರೋ ಕೆಡಕಿ ಬಾ,
ಕುಡ್ಸ ಆಂಟಿ.
ಇಲ್ಲಿಗೆ ಬಿಡವ.
ಅಲ್ಲ, ಆಗದೆಲ್ಲ ಆಗೋಗ್ಲಿ ಅಂತ ನೋಡ್ತೀನಿ ನಾನುವೇ. ಯಾಕೆ ಬೇಕಿತ್ತು ಇದು ಅಂತ ಅನ್ಬೇಕು, ಯಾಕೆ ಬೇಕಿತ್ತು ಇದು ಅಂತ ಅನ್ಬೇಕು, ಯೋಚನೆ ಮಾಡ್ಬೇಕು, ಹಂಗೆ ಮಾಡೋದು.
ಬನ್ನಿ.
ಮನೆ ಬಂದವನೇ, ಮನೆ ಬಂದಿಲ್ವಾ?
ಆ ಬಂದ್ ಮೇವ್ ಹಾಕ್ಬಿಟ್ಟು ಎಲ್ಲಿಗೆ ಹೋದ್ನ ಕಣೆ. ಅಯ್ ಯಾಕೆ ಹೊಡ್ದೆ ಮರ್ದಲ್ಲಿ? ಅದೇ ಹಸಿನ ಕಣ್ಗಾಸ ಮಾಡ್ತೀಯ?
ಅವಳು ಯಾರ ಕಮೆಂಟ್ ಮಾಡ್ಯಾಳ, ಅವಳು ಸಿಟ್ಟು.
ಅವಳು ಸಿಟ್ಟು ಬಂದ್ರ ಹಳಗೆ ಹೋಗಿ ಹೊಡೆದ್ ಬರಂಬ, ನಾ ಬರ್ಲಿ ಹಿಡ್ಕೊತೀನಿ, ಮರ ಹಿಡ್ಕೊ.
ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ ಬೆಂಕಿ ಹಾಕುವಾಗ.
ಜೋ ಜೊಟ್ಟೆ
ಜೋ ಜಟ್ಟೆ.
ಇಲ್ಲ, ನಾವು ಹಿಂಗ್ ಖುಷಿಯಾಗಿರೋದ್ ನೋಡೆ ತಡ್ಕೊಳಕ್ ಆಯ್ತಲ್ಲ,
ನಮಗ್ ಸಪೋರ್ಟ್ ಮಾಡೋರು, ಗುಡ್ ಕಮೆಂಟ್ ಮಾಡೋರ್ಗೆ ನಾವ್ ಯಾವ್ದೇ ರೀತಿಯಾದಂತಹ ಏನು ಬೈಯಲ್ಲ.
ಭಯಕ್ಕಲ್ಲ. ಪಾಪ ಎಷ್ಟು ಜನ ನಮ್ನ ಇಷ್ಟಪಡ್ತೀರಾ ವಿಡಿಯೋಸ್ ನೋಡಿ ಅಂದ್ರೆ ನಮಗೂ ಗೊತ್ತು.
ಊರ್ಕೊಳ್ಳೋರು ಅವ್ರೆ, ಅದಕ್ಕಿಂತ ಹೆಚ್ಚಾಗಿ ಇಷ್ಟಪಡೋರು ಅವ್ರೆ.
ಯಾವ ತಲೆ ಕೆಡ್ಸ್ಕೊಬೇಡಿ ಅಂತೀರಲ್ಲ, ಈ ಥರ ಮಾಡಿದ್ರೆ ನಮಗೆ ತಲೆ ಕೆಟ್ಟೋಗುತ್ತೆ, ಬೇಜಾರು ಆಗುತ್ತೆ.
ಮನ್ಸಿಗೆ ಬೇಜಾರಾಗಲ್ವ, ಅವ್ರು ಹಂಗೆ ಬಿಟ್ಬಿಡ್ತಾರ? ಬೈಲೇಬೇಕು. ಮನ್ಸಿಗೆ ಬೈದಾಗ್ಲೇ ಸಮಾಧಾನ ವಿಡಿಯೋ.
ಬೈಯಕ್ಕೆ ಬಂದ್ರು ಆಯ್ತೈತೆ ನೋಡಂ ಬಾ. ದಿನ ಉಯ್ಯುವಂತ ನಂಗ ಮೈನೋವು ಸಾಕಾಯ್ತೀನಿ, ಸಂಜೆ ಕೆಲಸ ಮಾಡಿ ಮೈನೋವಾರ ಹೋಯ್ತೈತಿ. ಏ ಅವಳು ಗೂಬೆ ಲೌಡಿ, ಅವಳು ಗೂಬೆ ಲೌಡಿ ಅವಳು. ಬಾ ಹಂಗೆ ಕಮೆಂಟಲ್ಲಿ ಹೋಗಿಬೇಕಾ ಅಂತವಳು. ಅದು ಯಾವ ಊರು ಅಂತ ಕಮೆಂಟ್ ಹಾಕು, ಬರ್ತೀವಿ.
ಇಲ್ಲ,
ಕೊಡ್ಲ ಮರ ಅದು ಅಲ್ಲಿ ತಡಿ ಅಂಕಲ್.
ಆಮೇಲೆ ನೋಡಿ ಒಂದ್ ನಮ್ ಶಾಂತ ಆಂಟಿ ಹೆಂಗ್
ಮರ ತಗೊಂಡ್ ಹಂಗೆ ಧೂಳು ಇಲ್ಲಿ ಕೇರ್ತಾ ಇದ್ದೀನಲ್ಲ, ಅದು ತುಂಬ್ಕೊಂಡ್ ಬರ್ತೀನಿ ಅಲ್ಲಿಗೆ, ಊದ್ ಬರ್ತೀನಿ ಮುಸ್ಲಿಗೆ.
ಬಟ್ಟೆ ತಿಂತೈತೆ.
ಇಲ್ಲ
ಅಂಕಲ್ಲು ಎಳ್ಳರ್ ಕಡಿಕೆ ಬಂದ್ರು ಗಾಯ್ಸ್.
ಅಂದ್ರೆ ಇದಕ್ಕೂ
ಇದು ಎಳೆದು ತೊಯ್ದ ಎಳೆ ಚೆನ್ನಾಗಿರುತ್ತೆ.
ಯಾಕೆ ಇದೇನಾಗಿರುತ್ತೆ?
ಎಲ್ಲ ಒಂದಾಗಲ್ಲ ಕಣ್ತದ.
ಅದು ಎಳ್ನೀರ್ ಸ್ವೀಟ್ ಆಗಿರ್ತತೆ, ಬಂಬ್ಳು ತಿನ್ನಕ್ಕಾಗಲ್ಲ.
ಮತ್ ಬಿಡಿ ಬಿಡಿ ಹೋಗ್ಲಿ. ರಾಗಿ ತೂರು ಸಾಕಾಗಿದ್ವಿ, ನಾವು ಕುಡಿಬೇಕು. ನೀವ್ ಯಾಕೆ ಕುಡಿತಾ ಇದೀರ ಅಂತ
ನಾನು ಎಳ್ನೀರು ಕಡಿ ಸಾಕಾಗಿದೆ.
ಓಶಿ ಕೇಳಿ ಸಾಕಾಗಿಲ್ಲ, ನೀವು ಕುಡಿತಿರಲ್ಲ ಹೇಳಿ. ಪಾಪ ಅಂಕಲ್ ನಮ್ಗೆಲ್ಲ ದಪ್ಪದ್ ಕೊಟ್ಟ ಅಂಕಲ್ ಸಣ್ಣ ತಗೊಂಡಾರೆ ಗಾಯ್ಸ್.
ಇಲ್ಲಿ ಯಾವ್ದೆಲ್ಲನೂ ಕುಡ್ದಾಕಿತ್ತು, ಇದು ಒಂದಿತ್ತು ನೋಡೋಣ ಸ್ವೀಟಾಗಿ ಅಂತ ಕೆಡಿದೆ.
ಸ್ವೀಟ್ ಆಗಿವಾ? ಅದ್ ಬೇರೆ ಮರದ
ಇರ್ತವೆ.
ಕೆಂದಂಗಿ ಎಳ್ಳೀರ್ ಚಂದ ಅಂತಾರೆ.
ಕೆನ್ನಂಗೆ ಎಳ್ನೀರೆಲ್ಲ ಇದು ನೋಡು, ಸ್ವೀಟ್ ಆಯ್ತು ಕುಡ್ದು.
ಅವಳ ಹೆಸರನ್ನೇ ಬರೋದು ಹೆಡ್ಲೈನ್ಗೆ ಹಾಕ್ತೀನಿ, ಸುನೀತಾ ಬಾರೆ ಸ್ನಾನ ಮಾಡ್ಸು.
ಇಲ್ಲ, ನಾಳೆಯಿಂದ ಅವಳಿಗೆ ಹೇಳ್ಬೇಕು, ಡೈಲಿ ನೀರು ಕಾಸು ಅಲ್ಲಿಗೆ ಬಂದು ಉಯ್ಕೆ ಬರ್ತೀನಿ ಅಂತ. ಸಾಸ್ತಾಳ
ಸುನೀತಾ ಬಾರೆ ಶಾಂತಾಂಟಿ ಸ್ನಾನ ಮಾಡ್ಸು ಅಂತ ಹಾಕ್ತಿದ್ದೆ ಟೈಟ್ಲ.
ಸುನೀತಾ ಬಾರೆ ಸ್ನಾನ ಮಾಡಿಸು ಯಾರಿಗಿ ಸುನೀತಾ.
ಗೈಸ ಕಮೆಂಟ್ ನೋಡಿ ಎಷ್ಟು ಸಿಟ್ಟು ಬರುತ್ತೆ ಗೊತ್ತಾ? ಆ ಥರ ಎಲ್ಲ ಮಾಡಿದಾಗ ಏನೋ ಒಂದು ವಿಡಿಯೋಗೆ ಓಕೆ, ಎಲ್ಲ ವಿಡಿಯೋಗೂ ಅದೇನೆ ಕೊಳಕಿ ಶಾಂತಿ ಕೊಳಕಿ ಶಾಂತಿ ಗಲೀಜು. ಇವಳು ಯಾವ ಈ ಫಾರಿನಲ್ಲಿ ಕೂತೊಳ ಕಣಪ್ಪ, ಇವಳೇನ್ ದಿವಸ ಸಂಜೆ ಸ್ನಾನ ಮಾಡೋದೇನ್ ಬಸ್ಲ ಮಲ್ಲೇ ಇರ್ತಾಳೆ ಏನೋ ಸಂಜೆ ಸ್ನಾನ ಮಾಡ್ಕೊಂಡು.
ಅದೇ ಯಾವಾಗ ಬಂದಿದ್ಲ ಕಣ. ಎಲ್ಲ ನೀರೊಳಕೆ ಟ್ಯಾಂಕಿ ಒಳಕೆ ಕೂಡಾಕ್ಬಿಟ್ಟಾರ ಅವಳನ್ನ.
ಅಲ್ಲ ಅದಕ್ಕೆ ಕೂತಿರ್ಬೇಕು, ಬಾರಿ ಅಚ್ಚುಕಟ್ಟು ಕ್ಲೀನು ಅನ್ಸುತ್ತೆ ಇವಳು.
ಗೊತ್ತಿರೋಳ ಕಣ, ಗೊತ್ತಿಲ್ದಳ ಕಣ ಅವಳು.
ಗೊತ್ತಿರೋ ವರ್ಧ ಮಾಡಿರೋ ಗೊತ್ತಿಲ್ದರ ವರ್ಧ ಮಾಡ್ತವೆ, ಗೊತ್ತಿಲ್ದವ್ರಿಗೆ ಏನು ಮಾಡಕ್ಕಾಗಲ್ಲ. ಒಬ್ಬನ್ನ ಮುಂದ್ ಮಾತಾಡ್ಬೇಕು, ಗೊತ್ತಿರೋರ್ಗೆ ಒಂದು ದಿವ್ಸ ತಗತೀನಿ, ಓಹೋ ಇವಳೇನ್ ಸಪ್ಪಗ್ ಸೈಲೆಂಟ್ ಆಗಿದ್ದಾಳೆ, ಇವಳೇ ಬೈದಂಗೆಲ್ಲ ಬೈಸ್ಕೊತಾಳೆ ಅಂತ ಭ್ರಮೇಲಿ ಬದುಕಿರ್ಬೋದು. ಚಾಲೆಂಜು ಆಲ್ರೆಡಿ ಚಾಲೆಂಜ್ ಅಕ್ಸೆಪ್ಟ್ ಆಗಿದೆ, ಇನ್ನೊಂದ್ಸಲ ನನ್ನ ಕಡೆಯಿಂದ ಚಾಲೆಂಜು ನೋಡೇ ಬಿಡೋಣ. ಸೈಲೆಂಟ್ ಆಗಿದ್ದಾಳೆ ಸುಮ್ಮನಿದ್ದಾಳೆ ಅಂತನಾ. ಜಾಸ್ತಿ ಸಹಿಸ್ಕೊಂಡು ಸಹಿಸ್ಕೊಂಡು ಹೋದಾಗ ಒಂದ್ಸಲ ಅದು ಯಾವಾಗ ಬ್ಲಾಸ್ಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಇವ್ರು ಚೆನ್ನಾಗಿ ತಿಂತವ್ರು ಕಲ್ಲಂಗಡಿ ಹಣ್ಣ, ನಾವೇ ಹೋಗಿಲ್ಲ ಒಂದಿಸ್ಲು.
ಅಯ್ಯ ನಾನೆಲ್ಲಿ ಹೋಗಿದ್ದೀನಿ.
ಇಡೀ
ಸ್ವೀಟ್ ಆಯ್ತಾ? ಚೆನ್ನಾಯ್ತಾ?
ಕೋಲ್ಡಾಗಿ ಸ್ವೀಟಾಗಿ ಚೆನ್ನಾಗೈತೆ.
ಫ್ರಿಡ್ಜಲ್ಲಿ ಇಟ್ಟಿಲ್ಲ ಕಣ.
ಓಯ್
ನೀರೊಳಗೆ ಹಾಕಿದ್ರೇನೋ ಫ್ರಿಡ್ಜಿಗೆ ಇಟ್ಟಾರ
ಆಚೆ ಕಡೆಯಿಂದ ಬಿದ್ದೆ.
ಅಲ್ವಲ್ಲ?
ಅಯ್ ಕರ್ಕ ಕರೆ ಎಲ್ಲ ಬಕ್ಕಿಡ್ತೈತಿ ಇಲ್ಲಿ.
ಕರೇನಾ?
ಸನ್ ಗ್ಲಾಸಸ್ ಹಾಕೊಂಡು ಹಾಲು ಕರಿಯೋಳು. ಯಾರಾದ್ರೂ ಕರಿತೀರ ಹಂಗೆ? ನೋಡಿ, ನಿಮಗ ಅದೃಷ್ಟ ಐತಾ?
ಸಿಂಧು ಕೆತ್ಲ ಕಾಣಲ್ವಂತ, ಅದಕ್ಕೆ ಕಣ್ಣಾಕಿ.
ಕಾಣ್ತಾ ಇಲ್ಲ, ಹಾಲು ಕರಿಯಕ್ಕೆ ಅದಕ್ಕೆ ಹಾಕೊಂಡಿದ್ದೀನಿ. ಆ ತಿರುಗಿ ಒಂದ್ಸಲ ನನಗೆ ನೋಡ್ಬೇಕು, ಜಾಡ್ಸ್ ಹೋದ್ರೆ ಎಲ್ಲೋಗಿ ಬೀಳ್ತೀನೋ ಗೊತ್ತಿಲ್ಲ.
ಇವಾಗ ಕಲ್ಕಂತಾಳೆ ಯಾಕೆ ಅಂತ.
ಲಾಸ್ಟ್ ಟೈಮ್ ಒದ್ದಿತ್ತು ಗಾಯ್ಸ್.
ಆಗ ಅಲ್ಲಿ ಕರ್ಕೊಂಡ್ ಅದು ಜಾಗ ಬದಲಾಯಿಸಿದ್ವಲ್ಲ, ಅದಕ್ಕೆ ಕಣ್ ಸಂಜು.
ಅದಕ್ಕಲ್ಲ, ಹೊಸ್ತ ಕರ ಹಾಕಿತ್ತಲ್ಲ.
ಮತ್ತೊತ್ತಿ ಎಲ್ಲ ಸುಮಾರು ದಿವಸ ಆಗಿತ್ತು. ಕಾಣಿಸ್ತಾವೆ ಹಾಲು ಕರಿಯಕ್ ಚೆನ್ನಾಗಿ.
ಇನ್ಮೇಲೆ ನಾಳಿಂದವ ಅದನ್ನ ಹಾಕೊಂಡೆ ಕರಿಯೋದು.
ನಾಳಿಂದ ಕನ್ನಡಕ ಹಾಕೊಂಡೆ ಕರಿತೀನಿ ಹಾಲ. ಕನ್ನಡಕ.
ಒದ್ಗಿದ್ದ ನೋಡಿ ಶಾಂತಿ.
ಕನ್ನಡಕ ಅಲ್ಲ ಇದು ಹೆಸ್ರು ಎಂತದು? ಕನ್ನಡಕ ಎಂತದು?
ಇಲ್ಲಿ ಕನ್ನಡಕದೊಳಗಿಂದ ಕಾಣ್ತಿದೆ ಹೀ ಅಂದ ನನಗಂತ
ಕನ್ನಡಕದೊಳಗಿಂದ ಕಾಣ್ತಿದ್ದೆ ನಿನ್ನಂದ.
ಕೊಡ ನಿನ್ ಕುಕ್ರ ಸಾತಾಗೆ.
ಇವನ್ನ
ನಾನು ಆಯ್ಕೆ ಕೈ ಹೇಳ್ತೀನಿ, ಹೇಳಕ್ಕೂ ಬರಕ್ಕಲ್ಲ.
ಕೊಳವ ನೀನ ಹೇಳು ಕರೀತೀರನ.
ಬುಡಿ ಬುಡಿ. ಕನ್ನಡಕದೊಳಗಿಂದ ಕಾಣ್ತಿದೆ ಹೀ ಅಂದ,
ಎಂತದು ಎಂತದು?
ಕನ್ನಡಕದೊಳಗಿಂದ ಕಾಣ್ತಿದೆ ಹೀ ಅಂದ.
ಹೌದೇನೋ ಮನ್ಮತ, ಬಾಯಿ ಮುಚ್ಕೊಂಡ್ ಕರಿ ಅಂತ. ಇದು ನೀರು
ಕಾಣ್ತೈತಿ ಬರಂಟಿನ ಹಿಂಗ್ ನಿಂತ್ಕೊಂಡಿಲ್ಲ.
ಬಕೆಟ್ ಇಟ್ಕೊಂಡ
ಹಿಂಗೆ
ಈಗ
ಬಕೀಟ ಕೊಡಿ ನೀವು, ನಿಂತ್ಕೊಳ್ಳಿ
ಹಿಂಗ
ಇಲ್ಲಿ.
ಹಿಂಗ ಆಯ್ತು.
ಹಿಂಗಿಲ್ಲ ಇಲ್ಲಿ.
ನಾನು ಹಿಂಗೆ
ಹ್ಞೂ, ನಿಂತ್ಕೊಳ್ಳಿ. ಕಾಲು ಹೆಂಗ್ ಸ್ಟೈಲಾಗಿ
ಹಿಂಗೆ
ನಾಯಿ
ಹಿಂಗೆ
ಮಾಡ್ರಂತಾರ ನಿಂತ್ಕೊಂಡಿ.
ಹಿಂಗೆ ಅವ್ರ ಹಿಂಗೆ ಹಿಂಗಲ್ಲ.
ಬರೋಣ ಸುಮ್ಮನೆ. ನಮ್ಮ ಅಂಕಲ್ ಹಾಕ್ತೀನಿ ಕನ್ನಡಕ.
ನಮಗೆ
ಹೆಂಗ್ ಕಾಣ್ತೀರ ಎಲ್ಲ ನೋಡೋಣ.
ಹೆಂಗ ಕಣಕ?
ಎಲ್ಲ ಹೆಂಗ್ ಕಾಣ್ತೀರ ಅಂಕಲ್? ಅಂಕಲ್, ಅಂಕಲ್, ಹೆಂಗ್ ಕಾಣ್ತೀರ?
ಯಾಕೆ ಆತ ಕನ್ನಡಕ ಹಾಕೊಂಡ್ರೆ ಏನು ನೀನ್ ಕಾಣ್ತಿ ನೋಡೋಣ.
ಅಲ್ಲ, ಒಂದ್ಸಲ ನೋಡಕ್ಕೆ, ಒಂದ್ಸಲ ನೋಡಕ್ಕೆ.
ಅಯ್ಯೋ, ಮಕ್ಳು ಕೊಡು, ಚೆನ್ನಾಗ್ ಕಾಣ್ಲಿ. ಕಡಿ ಅಲ್ಲಿ ನೋಡ್ರ, ಇದ್ರ ಕಡೆ ದಶಿನ ಕಡೆಗೆ ಟೋಗಿ ಟೋಪಿ.
ವಾವ್, ನಮ್ಮ ಅಂಕಲ್ ಹೀರೋ.
ಅಲ್ಲಿ ನೋಡು, ಅಲ್ಲಿ ಫೋನ.
ನಮ್ ಚಿಕ್ಕಪ್ಪ ಹೀರೋ. ಹಿಂಗ್ ಬಂದ್ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಇಲ್ಲಿ. ಅಲ್ಲಿ ನೋಡಿ, ವಾವ್, ಹೆಂಗ್ ಕಾಣಿಸ್ತಾರೆ ಗಾಯ್ಸ್, ಯಾರು ಕಣ್ಣಾಕ್ಬೇಡಿ. ಸೂಪರ್ ಹೀರೋ ಅಂಕಲ್, ಏನ್ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ದೀರಲ್ಲ ರಿಯಲಿ.
ವಾ. ಹ್ಞೂ, ಸಾಕು ಸಾಕು.
ಬ್ಯಾಡ್ ಕಮೆಂಟ್ ಮಾಡಿದವ್ರಿಗೆ ಅಷ್ಟೇ ಬೈದಿರೋದು, ನೀವು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸೊ ಓಕೆ, ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.